ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ T V seven news Karnataka. ನಾನು ನಿಮ್ಮ ಭೀಮಾಶಂಕರ್ ಝಳಕಿ. ಕೆಲವು ದಿನಗಳ ಹಿಂದೆ ಕಲಬುರಗಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಹತ್ತಿರ ವಿದ್ಯುತ್ ತಗುಲಿ ಹದಿನಾಲ್ಕು ವರ್ಷದ ಯುವಕ ಮೃತಪಟ್ಟ ಘಟನೆ ನಡೆದಿತ್ತು. ಈಗ ಅದು ಮಾಸವ ಮುಂಚೆ ಅಂಥದೇ ಒಂದು ಘಟನೆ ನಡೆದಿದ್ದು, ಇದಕ್ಕೆ ಯಾರು ಹೊಣೆ? ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯವೋ ಅಥವಾ ಕಳಪೆ ಕಾಮಗಾರಿಯೋ? ಹೌದು ವೀಕ್ಷಕರೇ, ಇಂದು ಬೆಳಗ್ಗೆ ಕಲಬುರಗಿ ನಗರದ ಮೋಹನ್ ಲಾಡ್ಜ್ ಹತ್ತಿರ ವಿದ್ಯುತ್ ವೈರ್ ಸಂಪರ್ಕ ಕಡಿದು ಮಕ್ಕಳ ಶಾಲೆ ಬಸ್ ಮೇಲೆ ಬಿದ್ದ ಪರಿಣಾಮ ಬಸ್ಸಿನಲ್ಲಿ ಪ್ರಯಾಣ ಮಾಡುತ್ತಿದ್ದ ತಾಯಿ ಮತ್ತು ಮಗನಿಗೆ ವಿದ್ಯುತ್ ತಗುಲಿ ಅಸ್ವಸ್ಥರಾಗಿದ್ದಾರೆ. ತಾಯಿ ಮಗನಿಗೆ ಚಿಕಿತ್ಸೆಗೆಂದು ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಿದ್ದಾರೆ. ಇನ್ನು ಈ ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ ವಿದ್ಯುತ್ ತಗುಲಿದ ತಾಯಿ ಮಗನ ಕ್ಷೇಮವನ್ನು ವಿಚಾರಿಸಿ ಈ ಘಟನೆಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆ ಮಾಡಿ ವಿಷಯ ತಿಳಿದು ಸಂಬಂಧಪಟ್ಟವರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು. Bureau report, T V seven news Karnataka.
Sir, ಇಲ್ಲಿ ನೋಡ್ರಿ, ಈ ತರ ಈ ತರ ಓಪನ್ ಅದೇ ಸರ್.
ಈ ಸ ಇಲ್ಲಿ ಓಪನ್ ಅದ ನೋಡಿ ಸರ್, ಇಲ್ಲಿ ಫುಲ್.
ಏನ್ ಓಪನ್ ಅದ ಸರ್, ಎಲ್ಲ ಕಡೆ ಹಿಂಗೆ ಅದ ರೀ ಗತಿ. ಇದು ನೋಡ್ರಿ, ಇದು ನೀವೇ ನೋಡ್ರಿ ಸರ್, ಹಿಂಗೆ ಅದ ರೀ ಸರ್ ಎಲ್ಲ ಕಡೆ.
ಯಾರು ನಿಮ್ಮವ್ರಿಲ್ಲ, ಯಾರು ಇಲ್ಲ. ಕರೆಂಟ್ ಅದ, ಖುಲ್ಲ ಅದ, ಕರೆಂಟ್ ಖುಲ್ಲ ಅದ. ಈಗ ಸಾಯ್ತಾನ ನೋಡಿ, ಯಾರು ಹಿಡ್ತಾರ ಸಾಯ್ತಾನ, ಇನ್ನೊಂದು ಹತ್ತ ಸಾಯ್ತಾನ.
ಸರ್ ಸರ್ ಇಲ್ಲಿ ನಮಸ್ಕಾರ ಸರ್, ಇಲ್ಲಿ ಕರೆಂಟ್ ಹಿಡ್ದು ಸ್ವಲ್ಪ ಇನ್ಸ್ಪೆಕ್ಷನ್ ಮಾತಾಡ ಸರ್. ಹಾಂ, ಇಲ್ಲೇ ಮೋಹನ್ ಲಾಡ್ಜ್ ಸರ್.
ಹುಡುಗರು ಎಷ್ಟಿದ್ರು ಒಳಗ್ರಿ, ಶಾಲೆ ಹುಡುಗರು ರೀ?
ಈ ಹುಡುಗರು ಸರ್ ಎಣ್ಸಿಲ್ಲ ಸರ್, ಅಂದಾಜು ಒಂದು ಹದಿನೈದು ಮಂದಿ, ಹದಿನೈದು ಮಂದಿ ಹಂಗೆ ಅದಾರ ನೋಡಿ ಸರ್.
ಹದಿನೈದು ಮಂದಿ ಅರೇನ್ರಿ?
ಹಾಂ, ಒಂದು ಪಂದ್ರ ಮಂದಿ ಅದಾರ.
ಹದಿನೈದು ಇಪ್ಪತ್ತು.
ಹಾಂ, ಹದಿನೈದು ಇಪ್ಪತ್ತು ಮಂದಿ ಅದಾರ ನೋಡಿ ಸರ್. ಇನ್ನ ಒಯ್ಯದ ಸರ್, ನಾ ಹುಡುಗರು ಅವ ನಾ ತೋರಿ.
ಹಾಂ ಹಾಂ ಶಾಲಿಗೆ ಒಯ್ಯದ ಅದ ರೀ.
ಹಾಂ, ಅಲ್ಲಿ ಒಯ್ಬೇಕು ಹುಡುಗರು ಸರ್, ಇನ್ನ ಹುಡುಗರು ಒಯ್ಬೇಕ್ರಿ ನಾ.
ಒಯ್ಯೋ ಟೈಮಿಗೆ ಆಗ್ಯದ ರೀ ಇದು. ಒಯ್ಬೇಕ್ರಿ ನಾ.
ಹಾಂ, ರಾಮ ಮಂದಿರ ಆ ಕಡೆ ಕ್ವಾಟೂರು ಮಠ, ಆ ಕಡೆ ಒಂದು ನಾಲ್ಕೈದು ಜಾಗ ಏನೋ ಹುಡುಗರು ತೊಗೊಂಡು ಹೋಗ್ಬೇಕ್ರಿ. ಈಗ ಬಿಸಾಪುರ ಕಾಲನಿ ಹೊಸ ಹುಡುಗರು ತೊಗೊಂಡೋಗಿ ಹೈಕೋರ್ಟಿಗೆ ಬಲ್ಲಿ ಸ್ಕೂಲ್ ಸ್ಕೂಲ್.
ಎಲ್ಲಿಂದ ಬರ್ತಾ ಇದ್ದೀರಿ ನೀವು?
ನಾವೀಗ ಇಲ್ಲಿ ಇದರಿಂದ ಹೊಂಟೇನ್ರಿ ನಾ ಈಗ ಎಣ್ಣೆ ದೋಸೆ ಇದು ಶರಣನಗರ ಶರಣನಗರಿಂದ ಹುಡುಗರು ತೊಗೊಂಡು ಹೊಂಟೇನಿ ರೀ.
ಹಾಂ ಹಾಂ.
ಬಂದು ಆ ಹುಡುಗರು ತೊಗೊಂಡು ಬರ್ಬೇಕಂದ್ರೆ ಕರೆಂಟ್ ಹಿಡಿತಾರೆ ಹುಡುಗಿಗೆ.
ಬೆಳಗ್ಗೆ ಬುದ್ಧಿಮಾಂದ್ಯ ಮಕ್ಕಳ ಸ್ಕೂಲಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಭಾಳ ವಿಷಾದಕರ. ಬಸ್ನಲ್ಲಿ ಹುಡುಗರು ಸ್ಕೂಲಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮೇಲಿಂದ ವೈರ್ ಕಡಿದು ಬಸ್ಸಿಗೆ ಟಚ್ ಆಗಿದೆ. ಆ ಬಸ್ಸಿಗೆ ಟಚ್ ಆದಾಗ ಅಲ್ಲಿರ್ತಕ್ಕಂಥ ಹುಡುಗ ಹುಡುಗನಿಗೆ ಕಳಿಸ್ಲಿಕ್ಕೆ ಬಂದಂಥ ತಾಯಿಗೆ ಅರ್ಥಿಂಗಾಗಿ ಎರಡು ಕಾಲು ಮತ್ತು ಕೈ ಸುಟ್ಟಿವೆ. ಹುಡುಗನಿಗೂ ಕೂಡ ಕಾಲು ಸುಟ್ಟಿದೆ. ಈ ಭಾಗ್ಯಶ್ರೀ ಅನ್ನೋ ಹೆಣ್ಮಗಳು ವಿಧವೆ, ಗಂಡಿಲ್ಲ, ಎರಡೇ ಮಕ್ಕಳನ್ನು ತೆಗೆದುಕೊಂಡು ಜೀವನ ಮಾಡ್ತಕ್ಕಂಥ, ಆಕೆ ಉಪಜೀವನ ಮಾಡ್ತಕ್ಕಂಥ ಒಬ್ಬ ಹೆಣ್ಮಗಳು ಮತ್ತು ಮಗ ಬುದ್ಧಿಮಾಂದ್ಯ ಮಗನಿಗೆ ತಗುಲಿದ್ದು ಭಾಳ ವಿಷಾದಕರ.
ಆಯುಷ್ ಆಯುಷ್ ರೀ ಸರ್.
ಈಗಾಗಲೇ ಕಮಿಷನರವರು ನಾವು ಬಂದು ಭೇಟಿಯಾಗಿದ್ದೀವಿ, ಕೆ ವಿ ಅವರು ಕೂಡ ಹೇಳಿದ್ದೀನಿ, ಅವ್ರಿಗೇನಾದರೂ ಸೂಕ್ತವಾದಂಥ ಪರಿಹಾರ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಭಗವಂತನಲ್ಲಿ ಪ್ರಾರ್ಥನೆ, ತಕ್ಷಣ ಗುಣಮುಖ ಆಗಲಿ ಅಂತ ಹೇಳಿ ಇದು ಆಗಬಾರ್ದು.
ಸರ್ ಸರ್ ಪರಿಹಾರ ಪರಿಹಾರ ಸಿಕ್ಕಿದ್ರೆ ಅದು ಲೈಫ್ ರಿಟರ್ನ್ ಬರಲ್ಲ.
ಮತ್ತು ಏನು ಯಾರು ತಪ್ಪಿಸ್ತಾರ ಕೆ ಬಿ ಅವರು ಅವ್ರ ಮ್ಯಾಗ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾನು ಈಗಾಗಲೇ ಮಂತ್ರಿಗಳಿಗೆ ಮಾತಾಡ್ತೀನಿ, ನಮ್ಮ ಉಸ್ತುವಾರಿ ಸಚಿವರು ಕೂಡ ಮಾತಾಡ್ತೀನಿ. ಅವ್ರ ಮೇಲೆ ತಕ್ಷಣ ಕ್ರಮ ಆಗಬೇಕು. ಯಾಕಂದರೆ ರಾಜಾರೋಷವಾಗಿ ರೋಡಿನಲ್ಲಿ ವೈರ್ ಕಡಿದು ಬೀಳ್ತದಂತಂದ್ರೆ ಇದು ಭಾಳ ಭಾಳ ತಪ್ಪು. ಇದನ್ನು ಇದ್ರ ಮೇಲೆ ಸೂಕ್ತ ಕ್ರಮ ಆಗ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀನಿ, ಸರ್ಕಾರಕ್ಕೆ ಹೇಳ್ತೀನಿ.
Sir, last week ಲಾಸ್ಟ್ ವೀಕ್ ಒಂದು ಇನ್ಸಿಡೆಂಟ್ ಆಗ್ಯದ ಹಿಂಗೆ, ಆ, ಮಹಾರಾಜ ಹೋಟೆಲ್ ಬಲೆ ಮುಂದ ಒಂದ್ ಹುಡುಗ ಸತ್ತಾನ. ಏನ್ ಆಕ್ಷನ್ ತೋಡಿರಿ?
ಅಂದರೆ ನಾವು ಅವ್ರಿಗೆ ನೋಟಿಸ್ ಕೊಡ್ಸಿದ್ದದು ಗೌರ್ಮೆಂಟ್ ಕಡೆದು, ಮತ್ತು ಅವು ಮಕ್ಕಳಿಗೂ ಕೂಡ ಪರಿಹಾರ ಸರ್ಕಾರದಿಂದ ಕೊಟ್ಟದ, ಮುಖ್ಯಮಂತ್ರಿ ಪರಿಹಾರನೂ ಕೊಡಿಸಿವಿ. ಅದಕ್ಕೆ ಇವ್ರ ಮ್ಯಾಗನೂ ಇಮಿಡಿಯೇಟ್ ಏನಪ್ಪ ಅಂದ್ರೆ ಯಾವ ಮಾನ ತಪ್ಪಿಸ್ತಾನ
ಸರ್, ಭಾಳ
ಸರ್, ಘಟನೆ ಆಗೋದು ಘಟನೆ ಆಗೋದು ಪರಿಹಾರ ಕೊಡೋದೇ ನಡೆದ ಸರ್.
ಸಂಬಂಧಪಟ್ಟವನಿಗೆ ಸಸ್ಪೆಂಡ್ ಮಾಡತ್ತೆ ಹೇಳ್ತೀನಿ.
ಅದಕ್ಕೆ ಕೆ ಬಿದವ್ರಿಗೆ ಶಿಸ್ತಿನ ಕ್ರಮ ಕೈಗೊಳ್ಬೇಕಲ್ಲ ಸರ್.
ಇಲ್ಲ, ಸಸ್ಪೆಂಡ್ ಮಾಡತ್ತೆ ಹೇಳ್ತೀನಿ, ಯಾರಾಕಿರ್ಲಕ್ಕ ಅದ್ರಾಗ ಏನು ಪ್ರಶ್ನೆನೇ ಇಲ್ಲ. ಹಲೋ,
ಸರ್.
ಹ್ಞೂ ಈಗ ಕೆ ಬಿ ಎಮ್ ಡಿ ಸರಿಯಾಗಿ ಆರಾಮಾತು. ಮುಂಜಾನೆ ಕಾಕಾವ್ರು ಬಂದಿರಿ, ಏನೂ ಹೇಳಿಲ್ಲ. ಹಿಂಗಾಗ್ಯದ.